ಡಿಕೆಶಿಯ ಬಳಿಕ ಕೈ ಶಾಸಕರಿಂದ RSS ಗೀತೆಯ ಗುಣಗಾನವನ್ನ ಮಾಡಲಾಗಿದೆ. ಹಾಗಾದ್ರೆ ಏನಿದು ಅಂತ ನೋಡ್ತಾ ಹೋಗೋದಾದ್ರೆ, ಕುಣಿಗಲ್ ಶಾಸಕ ರಂಗನಾಥ್ರಿಂದ ಗೀತೆಗೆ ಮೆಚ್ಚುಗೆ ವ್ಯಕ್ತವಾಗಿದೆ. ನಮಸ್ತೆ ಸದಾ ವಸ್ತಲೇ ಎಂದು ಡಿಸಿಎಂ ಡಿಕೆಶಿ ಹಾಡಿದ್ರು. RSS ಗೀತೆ ಹುಟ್ಟಿದ ಭೂಮಿಗೆ ನಮಸ್ಕರಿಸಿ ಅಂತ ಹೇಳುತ್ತೆ. ಅಂದ್ರೆ RSS ಗೀತೆ ಹುಟ್ಟಿದ ಭೂಮಿಗೆ ನಮಸ್ಕರಿಸಿ ಅನ್ನೋದಾಗಿ ಹೇಳುತ್ತೆ. RSS ಗೀತೆ ಹಾಡೋದ್ರಲ್ಲಿ ತಪ್ಪೇನು ಅಂತ ಹೇಳಿ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ ಕುಣಿಗಲ್ ಶಾಸಕರು. ಬಿಜೆಪಿಯ ಜೊತೆಗೆ ಧರ್ಮದ ಒಡಕು ಮೂಡಿಸುವ ಬಗ್ಗೆ ಸದ್ಯ ಜಿದ್ದಾಜಿದ್ದಿ ನಡೆಯುತ್ತಿದೆ.
ನಮಸ್ತೆ ಸದಾ ಮಾತೃಭೂಮಿ, ಅದು ಹಾಡು ಬಹಳಷ್ಟು ಇಂಪಾಗಿದೆ. ಆದರೆ ಏನು ಅಂತ ಅಂದರೆ ಅದರಲ್ಲಿ ನಾನು ಇದು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹಾಡು ಓದಾದ್ಮೇಲೆ ಓದಿದೆ ನಾನು. ಏನು ಹೇಳುತ್ತೆ, ತನ್ನ ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅಂತ ಹೇಳುತ್ತೆ. ಸೊ ಅದರಲ್ಲಿ ಏನು ನನಗೇನು ಅಂತ ತಪ್ಪು ಕಾಣಿಸ್ಲಿಲ್ಲ ಒಂದು. ಎರಡನೇದು, ನಾವು ಸೆಕ್ಯುಲರ್ ಜಾತ್ಯತೀತ ಪಕ್ಷ ನಮ್ಮದು. ಯಾವ್ಯಾವ ಮನುಷ್ಯನಲ್ಲಿ ಯಾವ್ಯಾವ ಪಕ್ಷದಲ್ಲಿ ಒಳ್ಳೆತನ ಇದೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ಹಾಡಲ್ಲಿ ಏನಂತ ವ್ಯವಸ್ಥೆ ಇಲ್ಲ. ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಬಲಪಂಥೀಯರಾದಂಥ ಬಿ ಜೆ ಪಿಯವರು ಜಾತಿಯ ಧರ್ಮದ ಒಡಕನ್ನು ಮೂಡಿಸುವಂಥ ವಿಚಾರದಲ್ಲಿ ನಾವು ಜಿದ್ದಾಜಿದ್ದಿ ದ್ವೇ ಈ ಒಂದು ವಿರೋಧ ಮಾಡ್ತೇವೆ, ಕಡ ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಬಿ ಜೆ ಪಿಯವ್ರ ಜೊತೆ ನಮ್ಮ ಐಡಿಯಾಲಜಿಗೂ ಅವ್ರ ಸಿದ್ಧಾಂತಕ್ಕೂ ನಮ್ಮ ಸಿದ್ಧಾಂತಕ್ಕೂ ಹೊಂದಿಕೆ ಆಗಲ್ಲ. ಸೊ ಹಾಗಾಗಿ ಆ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನಾವು ಕಾಂಪ್ರಮೈಸ್ ಇಲ್ಲ. ಬಟ್ ಆಡಿರೋಂಥ ವಿಚಾರನ RSS ಅಲ್ಲಿ ಈ ಥರ ಇದೆ ಅಂತ ಹೇಳಿರೋಂಥದ್ದು ತಪ್ಪೇನು ಅಂತ ನಾನು.